ಶ್ರೀ ಶಿವಯೋಗಿ ಮುರುಘೇಂದ್ರ ಸ್ವಾಮಿ ಅರ್ಬನ್ ಕೋ ಆಪ್ ಬ್ಯಾಂಕ್ನಿ ಅಥಣಿ ಇದರ ಆಡಳಿತ ಮಂಡಳಿ ಸದಸ್ಯರ ಚುನಾವಣೆ ಜರುಗಿದ್ದು, ಈ ಚುನಾವಣೆಯಲ್ಲಿ ನಿಕಟಪೂರ್ವ ಅಧ್ಯಕ್ಷರಾಗಿದ್ದ ಸಂಜಯ ತೆಲಸಂಗ ಇವರ ಪ್ಯಾನಲ್ನ ಎಲ್ಲ 13 ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದಾರೆ. ಅಭ್ಯರ್ಥಿಗಳು ಹಾಗೂ ಬೆಂಬಲಿಗರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಡಾಕ್ಟರ್ ಮಲ್ಲಪ್ಪ ರಾಹುತನವರ ಚುನಾವಣಾ ಅಧಿಕಾರಿಯಾಗಿ ಚುನಾವಣಾ ಪ್ರಕ್ರಿಯೆ ಪೂರ್ಣಗೊಳಿಸಿದರು ಹಾಗೂ ಸಹಾಯಕ ಚುನಾವಣಾ ಅಧಿಕಾರಿಯಾಗಿ ಆಶಾ ಬಿ ಬಿರಾದರ್ ಸಾಥ ನೀಡಿದರು. ಈ ವೇಳೆ ಸಂಜಯ ತೆಲಸಂಗ ಅವರು ಮಾತನಾಡಿ, ನಮ್ಮ ಹಿರಿಯರು ಈ ಬ್ಯಾಂಕ್ವನ್ನು ಬೆಳೆಸಿ ಅಭಿವೃದ್ಧಿ ಪಥದಲ್ಲಿ ತಂದಿದ್ದಾರೆ. ಬ್ಯಾಂಕಿನ ಸದಸ್ಯರು ನಮ್ಮ ಪ್ರಾಮಾಣಿಕ ಸೇವೆಗೆ ಬೆಲೆ ಕೊಟ್ಟಿದ್ದಾರೆ. ನಮ್ಮ ಪೆನಾಲನ ಎಲ್ಲ ಸದಸ್ಯರ ಮೇಲೆ ಭರವಸೆ ಇಟ್ಟು ವಿಜಯಶಾಲಿ ಮಾಡಿರುವ ಎಲ್ಲರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ತಿಳಿಸಿದರು.
ಶ್ರೀ ಶಿವಯೋಗಿ ಮುರುಘೇಂದ್ರ ಸ್ವಾಮಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಚುನಾವಣೆಯಲ್ಲಿ ನಮ್ಮ ಚಾನಲ್ಗೆ ಅತ್ಯಮೂಲ್ಯ ಮತವನ್ನು ಕೊಟ್ಟು ಆರಿಸಿ ತಂದಂಥ ತಮ್ಮ ಎಲ್ಲ ಸದಸ್ಯರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು.
ನಂತರ ಉದ್ಯಮಿ ರಾಮನಗೌಡ ಪಾಟೀಲ ಮಾತನಾಡಿ, ಶ್ರೀ ಶಿವಯೋಗಿ ಮುರುಘೇಂದ್ರ ಸ್ವಾಮಿ ಅರ್ಬನ್ ಬ್ಯಾಂಕಿನ 2025-26ನೇ ಸಾಲಿನ ಆಡಳಿತ ಮಂಡಳಿ ಸದಸ್ಯರ ಚುನಾವಣೆಯಲ್ಲಿ ಅಧಿಕೃತ ಎಲ್ಲ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಒಂದೇ ಪೆನೆಲನ ಎಲ್ಲರೂ ಆರಿಸಿ ಬರಲು ಕಾರಣವೇನೆಂದರೆ ಪರಮ ಪೂಜ್ಯ ಶ್ರೀ ಮುರುಘೇಂದ್ರ ಸ್ವಾಮಿಗಳು ಹಾಗೂ ಈ ಬ್ಯಾಂಕಿನ ಎಲ್ಲ ಸದಸ್ಯರಿಗೆ ಸಲ್ಲುತ್ತದೆ. ಹಿಂದಿನ ಆಡಳಿತ ಮಂಡಳಿಯವರು ಸದಸ್ಯರಿಗೆ ಯಾವ ರೀತಿ ಸಹಕಾರ ನೀಡಿದ್ದಾರೆ ಎಂಬುದಕ್ಕೆ ಈ ಚುನಾವಣೆಯೇ ಸಾಕ್ಷಿ ಎಂದರು. ಎಷ್ಟೋ ಜನ ಊಹಾಪೋಹಗಳನ್ನು ಎಬ್ಬಿಸಿದ್ದರು. ಶ್ರೀ ಶಿವಯೋಗಿ ಮುರುಘೇಂದ್ರ ಸ್ವಾಮೀಜಿ ಹಾಗೂ ಸದಸ್ಯರ ಆಶೀರ್ವಾದದಿಂದ ಸಂಜಯ ತೆಲಸಂಗ ಅವರ ನೇತೃತ್ವದ ಪೇನಲನ ಎಲ್ಲ ಸದಸ್ಯರು ವಿಜಯಶಾಲಿಯಾಗಿದ್ದಾರೆ. ಗೆದ್ದಿರುವ ಎಲ್ಲ ಸದಸ್ಯರು ಬ್ಯಾಂಕನ್ನು ಇನ್ನೂ ಅಭಿವೃದ್ಧಿ ಪಥದಲ್ಲಿ ತೆಗೆದುಕೊಂಡು ಹೋಗಬೇಕೆಂದು ತಿಳಿಸಿದರು.
ಶ್ರೀ ಶಿವಯೋಗಿ ಮುರುಘೇಂದ್ರ ಸ್ವಾಮಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಅಥಣಿ ಇದರ 2025-26ನೇ ಚುನಾವಣೆಯಲ್ಲಿ ನಮ್ಮ ಅಧಿಕೃತ ಅಭ್ಯರ್ಥಿಗಳ ಪೆನಾಲ್ದಿಂದ 13ಕ್ಕೆ 13 ಜನನು ಇವತ್ತು ಆರಿಸಿ ಬಂದರು. ಬಹುಶಃ ಈ ಒಂದು 13 ಜನ ಆರಿಸಿ ಬರೋದಕ್ಕೆ ಕಾರಣೀಕರ್ತರು ಯಾರಪ್ಪ ಅಂದ್ರೆ ಪರಮ ಪೂಜ್ಯ ಮುರುಘೇಂದ್ರ ಶಿವಗಳು ಹಾಗೂ ಈ ಬ್ಯಾಂಕಿನ ಎಲ್ಲ ಸದಸ್ಯರು. ಯಾಕಂದ್ರೆ ಬಹುಶಃ ಈ ಹಿಂದಿನ ಆಡಳಿತ ಮಂಡಳಿಯವರು ಸದಸ್ಯರಿಗೆ ಯಾವ ರೀತಿ ಸಹಕಾರ ಕೊಟ್ಟಿದ್ರು ಅನ್ನೋದಕ್ಕೆ ಈ ಒಂದು ನಮ್ಮ ಚುನಾವಣೆನೇ ಉದಾಹರಣೆ ಅಂತ ನಾನು ಹೇಳ್ತೀನಿ. ಎಷ್ಟೋ ಜನ ಇದರಲ್ಲಿ ಏನೇನೋ ಸುದ್ದಿಗಳನ್ನ ಎಬ್ಸಿದ್ರು, ಏನೇನೋ ಮಾಡೋದಕ್ಕೆ ನೋಡಿದ್ರು. ಆದ್ರೆ ಪರಮ ಪೂಜ್ಯ ಮುರುಘೇಂದ್ರ ಶಿವಗಳ ಆಶೀರ್ವಾದ ಹಾಗೂ ಸಮಸ್ತ ಈ ಬ್ಯಾಂಕಿನ ಎಲ್ಲ ಸದಸ್ಯರ ಆಶೀರ್ವಾದದಿಂದ ಇವತ್ತ ಮತ್ತೆ ನಮ್ಮ ಸಂಜಯಣ್ಣ ತೆಲಸಂಗ ಅವರ ನೇತೃತ್ವದಲ್ಲಿ ಏನೊಂದು ಪೆನಾಲ್ ಇತ್ತು, ಈ ಪೆನಾಲ್ನ 13ಕ್ಕೆ 13 ಜನ ಗೆದ್ದು ಬಂದರು.
ನಂತರ ನೂತನ ಶ್ರೀ ಶಿವಯೋಗಿ ಮುರುಘೇಂದ್ರ ಸ್ವಾಮಿ ಅರ್ಬನ್ ಬ್ಯಾಂಕಿನ ನೂತನ ಆಡಳಿತ ಮಂಡಳಿ ಸದಸ್ಯ ಸಂತೋಷ್ ಸಾವಡಕರ ಮಾತನಾಡಿ, ಇವತ್ತಿನ ದಿನ ಮುರುಗೇಂದ್ರ ಬ್ಯಾಂಕಿನ ಚುನಾವಣೆ ಜರುಗಿದ್ದು, ಅಥಣಿ ತಾಲೂಕಿನ ಗುರು ಹಿರಿಯರು ಹಾಗೂ ಬ್ಯಾಂಕಿನ ಸರ್ವ ಸದಸ್ಯರೆಲ್ಲರೂ ಸಂಜಯ್ ತೆಲಸಂಗ ಅವರ ಪೆನೆಲೆನ್ ಎಲ್ಲ ಸದಸ್ಯರನ್ನು ಆರಿಸಿ ಕೊಟ್ಟಿದ್ದಾರೆ. ಸುಮಾರು 40 ವರ್ಷಗಳಲ್ಲಿ ಚುನಾವಣೆ ಜರುಗಿರಲಿಲ್ಲ. ಈ ಬಾರಿಯೂ ಕೂಡ ಚುನಾವಣೆ ಮಾಡುವುದು ಬೇಡ, ಎಲ್ಲರೂ ಒಗ್ಗಟ್ಟಿನಿಂದ ಶತಮಾನೋತ್ಸವ ಆಚರಣೆ ಮಾಡೋಣ ಎಂದಿದ್ದೀವಿ. ಹೊಂದಾಣಿಕೆಯಾಗದೇ ಇದ್ದ ಕಾರಣ ಅನಿವಾರ್ಯವಾಗಿ ಚುನಾವಣೆ ಮಾಡಬೇಕಾಯಿತು. ಸರ್ವ ಸದಸ್ಯರು ಸಂಜಯ ತೆಲಸಂಗ ಅವರ ಪೆನ ಮೇಲೆ ಭರವಸೆ ಇಟ್ಟು ಎಲ್ಲರನ್ನೂ ಜಯಶಾಲಿಯನ್ನಾಗಿ ಮಾಡಿದ್ದಾರೆ. ನಾವು ಯಾವತ್ತೂ ಅವರ ಚಿರಋಣಿಯಾಗಿರುತ್ತೇವೆ ಹಾಗೂ ಈ ಬ್ಯಾಂಕವನ್ನು ಇನ್ನೂ ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಎಂದು ತಿಳಿಸಿದರು.
ಇವತ್ತಿನ ದಿನ ಶ್ರೀ ಶಿವಯೋಗಿ ಮುರುಘೇಂದ್ರ ಸ್ವಾಮೀಜಿ ಅರ್ಬನ್ ಬ್ಯಾಂಕಿನ ಚುನಾವಣೆ ನಡೆದು ಎಲ್ಲ ನಮ್ಮ 13 ಅಭ್ಯರ್ಥಿಗಳು ಶ್ರೀ ಸಂಜಯ್ ಚೆನ್ನಯ್ಯ ತೆಲಸಂಗ ಅವರ ಬೆನ್ನಲ್ಲಿ ಎಲ್ಲ ಏನು ಸ್ಪರ್ಧಾಳುಗಳಿದ್ದು, ಅಥಣಿ ತಾಲೂಕಿನ ಎಲ್ಲ ಗುರು ಹಿರಿಯರು, ಎಲ್ಲ ಸಮಾಜ ಬಾಂಧವರು ನಮ್ಮನ್ನು ಜಯಬೇರಿಯಾಗಿ ಅಭ್ಯರ್ಥಿಗಳನ್ನು ಆರಿಸಿಕೊಟ್ಟಿದ್ದಾರೆ. ಕಳೆದ 45 ವರ್ಷಗಳಿಂದ ಈ ಚುನಾವಣೆ ನಡೆದಿರಲಿಲ್ಲ. ಈ ಬಾರಿಯೂ ಕೂಡ ನಾವು ಹೊಂದಾಣಿಕೆ ಮಾಡಿ ಒಂದು ಚುನಾವಣೆ ಬೇಡ, ಶತಮಾನೋತ್ಸವ ಕಾರ್ಯಕ್ರಮ ಎಲ್ಲರೂ ಕೂಡಿ ಮಾಡೋಣ ಅಂತ ಹೇಳಿ ಒಂದು ವಿನಂತಿ ಇತ್ತು. ಆದರೆ ಅದಕ್ಕೆ ಹೊಂದಾಣಿಕೆ ಆಗಲಿಲ್ಲ. ಆದರೂ ಕೂಡ ಇವತ್ತು ಅನಿವಾರ್ಯವಾಗಿ ಚುನಾವಣೆ ಮಾಡಬೇಕಾಗಿತ್ತು. ಈ ಚುನಾವಣೆಯಲ್ಲಿ ಮುರುಘೇಂದ್ರ ಬ್ಯಾಂಕ್ ಬಹಳ ಖುಷಿ ಆಯಿತು. ಅಥಣಿ ತಾಲೂಕಿನ ಜನರು ಎಲ್ಲರೂ ಬುದ್ಧಿವಂತರಿದ್ದಾರೆ, ಎಲ್ಲ ಒಂದು ಒಳ್ಳೆಯ ಅಭ್ಯರ್ಥಿಗಳನ್ನು ಆರಿಸಿಕೊಟ್ಟಿದ್ದಾರೆ. ಈ ಬ್ಯಾಂಕಿಗೆ ನಾವು ಯಾವತ್ತಿಗೂ ಋಣಿಯಾಗಿರುತ್ತೇವೆ. ಎಲ್ಲವನ್ನು.
ಅಧ್ಯಕ್ಷರೇ, ಏ ಇಲ್ಲ ಇಲ್ಲ, ಬೇಡ ಬೇಡ, ಏ ಬೇಡ, ನಿಲ್ಲ.